ಹಲೋ ಹಾಯ್ ನಮಸ್ಕಾರ ಎಲ್ಲ ಕನ್ನಡದ ಜನತೆಗೆ BUSY Kannada ಮಾಡುವ ನಮಸ್ಕಾರ ಗುರು. ಎಲ್ಲರೂ ಹೇಗಿದ್ರೆ? ನಾನಂತೂ ಸಕ್ಕತ್ತಾಗಿದ್ದೀನಿ. ಸೊ ಹಿಂದಿನ ವಿಡಿಯೋದಲ್ಲಿ ಹಾಕಿದೆ ಇದು ಲಾಸ್ಟ್ ವಿಡಿಯೋ ಅಂತ. ಆಕ್ಚುಲ್ ಆಗಿ ಗೈಸ್ ಇವತ್ತೊಂದು ಮಿಷಿನ್ ಮಾಡಕೊಂಡಿದ್ದೀನಿ. ಸೊ ಮಿಷಿನ್ ಅಂತ ಹೇಳಿದ್ರೆ ಆ ನನಗೆ ಗೈಸ್ ಹೋದ್ ವಿಡಿಯೋದಲ್ಲಿ ಓರ್ಗೆ ಹೆವಿ ಹೊಡೆದಾಡಿದ್ದೀನಿ ನಾನು. ಸೊ ನೀವು ನೋಡಿಲ್ಲ ಅನ್ಸುತ್ತೆ, ಪಾರ್ಟ್ ತ್ರೀ ಅಲ್ಲಿ ಹೆವಿ ಅಂದ್ರೆ ಹೆವಿ ಹೊಡೆದಾಡಿದ್ದೀನಿ. ಪಾರ್ಟ್ ಫೋರ್ ಅಲ್ಲೂ ನಿನ್ನೆ ಅಪ್ಲೋಡ್ ಮಾಡಿದ್ರಲ್ಲೂ ಆಲ್ಮೋಸ್ಟ್ ಹೊಡೆದಾಡಿದ್ದೀನಿ ಹೆವಿ. ಬಟ್ ಈಗ ಅಪ್ಡೇಟ್ ಆದ್ಮೇಲಿಂದ ಗೇಮು ಸೊ ಓರ್ ಮೈನಿಂಗ್ ನ ಬಿಟ್ಟಿದ್ರೆ ನನಗೆ ಗೊತ್ತಿಲ್ಲ ಗುರು ಹೆಂಗ್ ಓಪನ್ ಮಾಡೋದು ಅಂತಾನೆ. ಸೊ ಅದನ್ನ ನಾನು ಟೆಕ್ನಾಲಜಿ ಪಾಯಿಂಟ್ ಅಲ್ಲಿ ನೋಡಿದೆ. ಸೊ ನನ್ನ ಹತ್ರ ಟೆಕ್ನಾಲಜಿ ಪಾಯಿಂಟ್ಸ್ ಇದೆ, ಬಟ್ ಓರ್ ಮೈನಿಂಗ್ ಮಾಡೋದಕ್ಕೆ ಇಲ್ಲಿದೆ ಟ್ವೆಂಟಿ ಫೋರ್ ಅಲ್ಲಿ ಇದೆ. ಓರ್ ಮೈನಿಂಗ್ ಮಾಡೋದಕ್ಕೆ ಒಂದು ಯಾ ಏನಂತಾರ ಅದನ್ನ tower of the free alliance ಅಂತ ಐತಲ್ಲ, ಸೊ ಅವ್ರ ಜೊತೆ ನಾನು ಫೈಟ್ ಮಾಡ್ಬೇಕು, ಫ್ರೀ ಅಲಯನ್ಸ್. ಸೊ ಅದನ್ನ ನಾನು ಸರ್ಚ್ ಮಾಡಿ ನೋಡಿದ್ರೆ ಗೈಸ್ ಅದು ಬಂದು ಸಮಥಿಂಗ್ ಎಲ್ಲಿದೆ ಗೊತ್ತಾ ಗೈಸ್, ಅದು ಇಲ್ಲೆಲ್ಲ ಇದೆ ಗೈಸ್. ಅದು ಇನ್ನೂ ನಾ ಅನ್ಲಾಕೆ ಮಾಡಿಲ್ಲ. ಹ ಟವರ್ ಆಫ್ ಫ್ರೀ ಅಲಯನ್ಸು ಎಲ್ಲಿ ಬರುತ್ತೆ ಅಂತಾನೆ ಗೊತ್ತಾಗ್ತಿಲ್ಲ ಗೈಸ್. ಇಲ್ಲೊಂದು ಟವರ್ ಇದೆ, ಇದು ಎಲ್ಲಿದೆ ಅಂದ್ರೆ ಇಲ್ಲಿ ಇಲ್ಲೊಂದು ಟವರ್ ಇದೆ, ಬಟ್ ಇದು ರೈನಾ ಸಿಂಡಿಕೇಟ್, ಇದು ಇದು ನನಗ್ ಬೇಡ. ಬಟ್ ನನಗೆ ಟವರ್ ಆಫ್ ಅಲಯನ್ಸ್ ಬೇಕು ನನಗೆ. ಸಮಥಿಂಗ್ ಇಲ್ಲೇ ಎಲ್ಲೋ ಇದೆ, ಅದು ಸರ್ಚ್ ಮಾಡೋಣಂತೆ. ಅದಕ್ಕೂ ಮೊದಲು ಡೈರೆಕ್ಟ್ ಬಾಸ್ ಫೈಟ್ ಹೋಗೋದಕ್ಕೆ ಮೊದಲು ನನಗೆ ಫೆಂಗ್ಲೋಬ್ ಬೇಕು. ಇವಾಗ ನಾನು ಫೆಂಗ್ಲೋಬ್ ಅನ್ನ ಫೆಂಗ್ಲೋಬ್ನ ಹಿಡಿಯೋಕ್ ಹೋಗ್ತಾ ಇದೀನಿ. ಸೊ ಅದು ಫೆಂಗ್ಲೋಬ್ನ ಹಿಡಿಯೋದ್ರ ಜೊತೆ ನಿಮ್ಗೆ ಪ್ಲೇಸ್ ಎಲ್ಲಿ ಬರುತ್ತೆ ಅಂತಾನೂ ಗೊತ್ತಾಗುತ್ತೆ. ಸೊ ಅದ್ರ ಜೊತೆ ಇನ್ನೊಂದೆರಡು ಮಿಷಿನ್ ಮಾಡಿದ್ದೀನಿ. ಸೊ ಆಫ್ಲೈನ್ ಅಲ್ಲಿ ಏನು ಅಂದ್ರೆ ನೋಡಿ, ಇಲ್ಲಿ ನಾನು ಹನಿ ಬಿ ಹಿಡಿದಿದ್ದೀನಿ. ಹನಿ ಬಿ ಅಂತ ಹೇಳಿದ್ರೆ ಇದಲ್ಲ, ಇದು ಕ್ವೀನ್ ಹನಿ ಬಿ, ಇದು ಬಿ ಗ್ರೇಡು. ಆ ಏನಂತಾರಂತ ಹೋದ ಎಪಿಸೋಡ್ ಅಲ್ಲಿ ನಾನು ರಾಣಿ ಜೇನ್ ಹಿಡಿದಿದೆ. ಅದೆಲ್ಲೋಯ್ತಪ್ಪ ಅದು, ಎಲ್ಲಿದೆ ಅದು, ಎಲ್ಲಿದೆ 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 ಮುಸಾಂಡ ಸಿಕ್ತಾಗ ಇರು, ಮುಸಾಂಡ ಸಿಕ್ತಾ ಬಟ್ ಅಂತ ಏನು ವರ್ಕ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ. ಓಕೆ, ಕ್ವೀನ್ ಹನಿಬಿ ಇತ್ತಲ್ಲ, ಎಲ್ಲೋಯ್ತು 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 ಇಲ್ಲಿ ಎಲ್ ಜಿ ಬಿ ಹಿಡ್ದೆ ಗೈಸ್ ಕೊನೆಗೂ. ಅದು ಹೋದ ಎಪಿಸೋಡ್ ಅಲ್ಲಿ ಕಂಪ್ಲೀಟ್ ಮಾಡಿದ್ ನಾನು ಮಿಷಿನ್. ಸೊ ಅದ್ರ ಜೊತೆ ನನಗ್ ಬೇಕಾಗಿದ್ದು ಹನಿ ಪ್ರೊಡ್ಯೂಸ್ ಮಾಡಕ್ಕೆ ಬಿ ಗ್ರೇಡ್ ಬೇಕಿತ್ತು. ಸೊ ಬಿ ಗ್ರೇಡ್ ಆರಾಮಾಗಿ ಹಿಡ್ದಿದ್ದೀನಿ, ಆರಾಮಾಗ. ಅಯ್ಯೋ ಗೈಸ್ ಅದ್ ನೋಡ್ಬೇಕು ನೀವು, ಆರಾಮ ಅನ್ನೋ ಪ್ರಶ್ನೆನೇ ಅಲ್ಲಪ್ಪ ಅದು. ಸೂಸೈಡ್ ಅಟೆಂಪ್ಟ್ ಬೇರೆ ಮಾಡ್ತಾವ ಯಪ್ಪ, ಹೆವಿ ಟಫ್ ಆಗಿ ಹಿಡ್ದಿರೋ ಪ್ಯಾಲ್ ಅಂದ್ರೆ ಅದೇನು. ಈಗ ಇದೇನೋ food pan cake pan cake ತಯಾರಾಗಿದೆ, ಇರ್ಲಿ ನಮ್ ಜೊತೆನೆ. ಓಕೆ, ಗೈಸ್, ಇದು ನನಗೆ ಆನ್ಷಿಯಂಟ್ ಸಿವಿಲ ಸಿವಿಲೈಸೇಷನ್ ಪಾರ್ಟ್ಸ್ ಅಂತ ಐತಲ್ಲ, ಸೊ ಇದು ಎಲ್ಲಿ ಸಿಗುತ್ತೆ? ಇದು ಯಾರಿಗಾದ್ರೂ ಗೊತ್ತಿದ್ರೆ ಹಂಗೆ ಕಮೆಂಟ್ ಮಾಡಿ ಗೈಸ್ ಯಾರೊಬ್ರು. ನನಗೆ ಹೆವಿ ಬೇಕು, ಅದು ಬುಲೆಟ್ಸ್ ಮಾಡೋಕ್ಕಲ್ಲ, ಅದು ಯಾವುದೋ ಒಂದು ಗನ್ ಮಾಡಬೇಕು. ಸೊ ಗನ್ ಮಾಡೋದಕ್ಕೆ ನಮ್ಗೆ ಅದು ಬೇಕು. ಈಗ ನನ್ನ ಹತ್ರ ಸ್ಪಿಯರ್ಸ್ ಇದೆಯಾ? ಓಕೆ, ಗಿಗಾ ಸ್ಪಿಯರ್ ಒಂದೇನೆ ಇರೋದು. ಓಕೆ, ಇರ್ಲಿ ಸದ್ಯಕ್ಕೆ. ಈಗ ನನ್ನ ಹತ್ರ ಓ ಬುಲೆಟ್ಸ್ ರೆಡಿ ಇದೆ, ಎತ್ಕೋಬೇಡ. ಒಂದೆರಡು ಗಿಗಾ ಸ್ಪಿಯರ್ ಮಾಡ್ಕೊಂಡು ಹೋಗೋಣ. ಓ ಏಳಾಗುತ್ತಾ? ಸಾಕು, ಆರು ಹೆವಿ ಯೂಸ್ ಮಾಡ್ಬಿಡ್ತೀನಿ ಇದ್ರೆ ಅದಕ್ಕೆ ಅಷ್ಟು. ಗೈಸ್, ಮತ್ತೆ ಯಾರ್ಯಾರೆಲ್ಲ ನೋಡ್ತಾ ಇದ್ರೋ ಹೊಸದಾಗಿ ಅವರೆಲ್ಲ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ, ಲೈಕ್ ಮಾಡಿದ್ರೆ ನನಗೆ ನೆಕ್ಸ್ಟ್ ಪಾರ್ಟ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನಾದರೂ ಕಮೆಂಟ್ ಮಾಡಿ ಮತ್ತೆ ಲೈಕ್ ಮಾಡಿ. ಏನಾದರೂ ಚೇಂಜಸ್ ಇದ್ರೂ ಪರವಾಗಿಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ನಾನು ತಿದ್ಕೋತೀನಿ. ಓಕೆನಾ? ಓಕೆ ಗೈಸ್, ರೆಡಿ ಆಗಿದೆ. ಈಗ ಯುದ್ಧಕ್ಕೆ ಹೋಗ್ತಾ ಇರೋದೆ. ಎಲ್ಲಿದೆ ಅವರು ಪ್ಯಾಲ್? ಅದು ಫೆಂಗ್ಲೋ ಫೆಂಗ್ಲೋಬ್ ಇಲ್ಲನೇ ಆಕ್ಚುअಲ್ ಆಗಿ. ಓಕೆ, ಹೋಗೋಣ. ನಮ್ಮ ಹತ್ರ ಶೆಟ್ ಫೈಟ್ ಮಾಡೋದಿಕ್ಕೆ ಯಾರಾದ್ರೂ ಬೇಕಲ್ಲ ಗುರು ಬಿಟ್ಟ ಕರೆಕ್ಟು. ಓಕೆ ಗೈಸ್, ಹೋಗೋಣ. ಏಯ್ ಬಾರ ಇಲ್ಲಿ, ಎಲ್ಗೋ ಗುರು ಇದು? ಇದೇನ್ ದಬಾಗ್ತಾ ಇದೆ? ಓಕೆ ಗೈಸ್, ಹೋಗೋಣ. ಗೈಸ್ ಸುಮ್ಮನೆ ವೆಯ್ಟ್ ಆಗುತ್ತೆ. ಹೆಂಗ್ ಹೋಗ್ಬೇಕು ಗೈಸ್? ಇದು ಮೇಕ್ ಹೋಗ್ಬೇಕು ಗೈಸ್. ಆದ್ರೂ ಫೆಂಗ್ಲೋಬ್ ಇದೆಯಲ್ಲ, ಹೆವಿ ತೊಂದರೆ ಕೊಡುತ್ತೆ ಅಂತ ಹೇಳೋದ್ಕಿಂತ ಒಂದು ಗುಹೆ ಒಳಗೆ ಹೊತ್ಕೊಬಿಟ್ಟೈತೆ. ಸೊ ಅದೊಂದು ಬೇಜಾರು, ಗುಹೆ ಹುಡ್ಕದೇ ಬೇಜಾರು. ಸೊ ಬನ್ನಿ ಗುಹೆ ಹತ್ರ ಹೋಗಿ ಸಿಗ್ತೀನಿ ನಿಮ್ಗೆ. Okay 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 guys, ಕರೆಕ್ಟಾಗಿ ನೋಡ್ಕೊಳ್ಳಿ. ಫೆಂಗ್ಲೋಬ್ಗೆ ಯಾವ ತರ ಹೋಗ್ಬೇಕು, ಫೆಂಗ್ಲೋಬ್ನ ಯಾವ ತರ ಹಿಡ್ಕೋಬೇಕು ಬಾಸ್ನ ಅಂತ ಹೇಳಿದ್ರೆ, ಸೊ ನೀವು ಮ್ಯಾಪಲ್ಲಿ ನೋಡ್ತಿರ್ಬೋದು, ನನ್ನ ಬೇಸ್ ಇಲ್ಲಿದೆ. ಆ ಇದು ಬ್ರಾಂಚರಿ ಅಕ್ಕಿ ಅಂತಿದೆಯಲ್ಲ, ಸೊ ಇದರಿಂದ ಸೀದಾ ಒಂದೇ ರೋಡು. ಇಲ್ಲೊಂದು ಏನಂತಾರ ಅದನ್ನ ಸಮಥಿಂಗ್ ಕೊಳ ತರ ಇದೆ. ಸೊ ಇಲ್ಲಿ ಕೆಳಗೆ ನೀವು ಬಂದ್ರೆ ಫಾಲ್ಸ್ ತರ ಕಾಣಿಸುತ್ತೆ. ಈ ಫಾಲ್ಸ್ ಒಳಗಡೆ ಹೋದ್ರೆ ಫೆಂಗ್ಲೋಬ್ನ ಹಿಡಿಬೋದು ಆರಾಮ. ಸೊ ಇದು ಫೆಂಗ್ಲೋಬ್ನ ಹಿಡಿಯೋದಕ್ಕೆ ಇದೊಂದೇ ದಾರಿ ಇರೋದು ಗುರು. ಇದು ಹುಡುಕ್ಬೇಕು ಅಂದ್ರೆ ಹೆವಿ ಕಷ್ಟ. ಯಾರೆಲ್ಲ ಫೆಂಗ್ಲೋಬ್ನ ಹುಡುಕ್ತಾ ಇರ್ತೀರೋ ಅವ್ರಿಗೆಲ್ಲ ಸಿಂಪಲ್ ಆಗಿ ಹೇಳಿದೀನಿ. ಸೊ ಈಗ ಬನ್ನಿ ಫೆಂಗ್ಲೋಬ್ನ ಅಟ್ಯಾಕ್ ಮಾಡಿ ಅವನ ನಮ್ಮ ವಶ ಪಡ್ಕೊಳ್ಳೋಣ ಗೈಸ್, ತಮ್ಮ ವಶ. ಸೊ ಎಲ್ಲ ಹೇಳಿ ಫೆಂಗ್ಲೋಬ್ ಅಂತ, ಅದು ಫಾಸ್ಟೆಸ್ಟ್ ರನ್ನರ್ ಅಲ್ಲ, ಸೊ ಅದ್ ನನಗೆ ಬೇಕು. ಇದೇನ್ ಗುರು ಕತ್ಲೆ ಐತೈತೆ? ಅಯ್ಯಪ್ಪ ಇರು, ಅಟ್ಯಾಕ್ ಮಾಡ್ತದೆ ಇದು, ಬಟ್ ಹೆವಿ ಅಟ್ಯಾಕ್ ಮಾಡ್ತದೆ. ಬುಷಿನೇ ಪರವಾಗಿಲ್ಲ, ಅವ್ನ್ ಕಡಿಮೆ ಅಟ್ಯಾಕ್ ಮಾಡ್ತಾನೆ.
ಹ್ಮ್ ಓಕೆ, ಇಲ್ಲೇ ಇದೆ ಗೈಸ್, ಇಲ್ಲೇ ಇದೆ ಫೆಂಗ್ಲೋಬು. ನನಗೆ ಸ್ಪಿಯರ್ಸ್ ಒಂದೇ ಇಟ್ಟು ಕೊಡೆಯಲ್ಲ ಆಲ್ಮೋಸ್ಟು. ಹಾ, ಅಟ್ಯಾಕ್ ಸ್ಟಾರ್ಟ್ ಮಾಡಬಿಟ್ಟ ಗೈಸ್. ಓ ಓ ಓ ಓ acid rain acid rain acid rain. ಏ ಹುಷಾರಾಗಿ ಅಟ್ಯಾಕ್ ಮಾಡು, ನನ್ನ ಹತ್ರ ಇದಿಲ್ಲ, ಸ್ಟ್ರೆಂತ್ ಇಲ್ಲ, ಸ್ಟ್ಯಾಮಿನಾ ಇಲ್ಲ. ಓಕೆ, ಬಟ್ ನನ್ಗೆ ಯಾಕೋ ಇದು ಊನು ಬುಷಿ ಅಟ್ಯಾಕ್ ಮಾಡೋದು ನನ್ಗೆ ಇಂಟ್ರೆಸ್ಟ್ ಆಗ್ತಿಲ್ಲ guys. Okay, ring of mercy ಹಾಕಿದೀನಿ. ಅವು ಹುಷಾರು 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 ಹುಷಾರು. ಲೇ ಬುಷಿ ಅಟ್ಯಾಕ್ ಮಾಡಲೇ, ಅವ್ನು ನನ್ ನೋಡ್ತವನೆ. ರಿಂಗ್ ಆಫ್ ಮೆರ್ಸಿ ಹಾಕಿದೀನಿ. ಓಕೆ, ಚಿಂದಿ ಚಿಂದಿ ಅಟ್ಯಾಕ್ ಚಿಂದಿ ಅಟ್ಯಾಕ್. ಏ ಬಂತು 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 ಬಂತು. ಓಕೆ, ಬಚಾವು. ಎಸ್ ಪಕ್ಕ. ಲೇ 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 ಹುಷಾರು, ಜಾಸ್ತಿ ನನಗೆ ಬೇಕದು, ಬೇಕೇ ಬೇಕದು ನನ್ಗೆ ಆಗಿದಾಗ್ಲಿ. ಚಿಂದಿ ಅಟ್ಯಾಕ್ ಚಿಂದಿ ಅಟ್ಯಾಕ್ ಚಿಂದಿ ಅಟ್ಯಾಕ್ ಚಿಂದಿ ಅಟ್ಯಾಕ್. ಇನ್ ಮುನ್ನೂರು. ಓ ಬರ್ತದ? ಚಾನ್ಸೇ ಇಲ್ಲ ಗೈಸ್. ಇಷ್ಟು ಬೇಗ ಬಂದ್ಬಿಡ್ತದೆ ಅಂತೀರಾ? ಬಂದ್ಬಿಡೆ, ಚಾನ್ಸೇ ಇಲ್ಲ. ನಾನು ಹೇಳಿ ಲೇ, ಹೆವಿ ಹೊಡೆದಾಕದ್ನ, ಹೆವಿ ಹೊಡೆದಾಕದ್ನ. ಬಂದ್ಬಿಡು ಬಂದ್ಬಿಡು ಬಂದ್ಬಿಡು. ಹದಿಮೂರೇ ಎಚ್ ಪಿ ಗೈಸ್ ಇವನು ಇರೋದು. ಸೊ ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ. ಒಂದ್ ಎಚ್ ಪಿ ಮೆಗಾ ಸ್ಪಿಯರ್ಗಿಂತ ಬೇಕನೋ ಇರೋದು ಇಪ್ಪತ್ತೈದನೇ ಲೆವೆಲು. ಲೇ ಬಂದ್ಬಿಡಲೇ, ಗಿಗಾ ಸ್ಪಿಯರ್ ಹಾಕ್ಲಾ ಗೈಸ್? ಬರ್ತಿಲ್ಲ ಗೈಸ್ ಇವನು. ಏ ಬಂದ್ಬಿಡ ಫೆಂಗ್ಲೋ, ಬಂದ್ಬಿಡ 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 ಬಂದ್ಬಿಡ. ಗಿಗಾ ಸ್ಪಿಯರ್ ಬರ್ತಾ ಇದೀಯಾ? ಇಪ್ಪತ್ತೈದನೇ ಲೆವೆಲ್ ಅಷ್ಟೇ ತಾನೇ. ಬಿರ್ಲಿ ಗೈಸ್, ಮೂರು ಮೆಗಾ ಸ್ಪಿಯರ್ ಬರ್ದೇ ಇದ್ದನು, ಒಂದೇ ಒಂದು ಗಿಗಾ ಸ್ಪಿಯರ್ ಬಂದವನೆ. ಓಕೆ ಬನ್ನಿ ಬೇಸ್ಗೆ ಹೋಗಿ ಇದನ್ನ ಏನು ಸ್ಯಾಡಲ್ಸ್ ಮಾಡ್ಕೊಂಡು ಸೀದಾ ಆ ಇವತ್ತು ಓರ್ ಮೈನಿಂಗ್ ನ ಅನ್ಲಾಕ್ ಮಾಡ್ಲೇಬೇಕು ಗೈಸ್. ಆಗಿದ್ದಾಗ್ಲಿ ನನ್ಗೆ ಹೆವಿ ಬೇಕು ಓರು, ಸೊ ಅನ್ಲಾಕ್ ಮಾಡೇ ಬಿಡೋಣ.
ಈಗ ನಿಮ್ಗೆ ಸ್ಯಾಡಲ್ಸ್ ಮಾಡ್ಕೊಂಡಲ್ಲ, ಅಲ್ಲಿ ಹೋಗಿ ಏನು ಇದ್ರದ್ದು ಎಬಿಲಿಟಿ ಏನು ಅಂತ ತೋರಿಸ್ತೀನಿ ಬನ್ನಿ. ಇದು ಏನ್ ಮಾಡುತ್ತೆ ಅಂತ ನಂಗೂ ಗೊತ್ತಿಲ್ಲ ಆಕ್ಚುಲಿ ಗೈಸ್. ಫೆಂಗ್ಲೋಬ್ ಅಂತ ಹೇಳಿದ್ರೆ ಫಾಸ್ಟ್ ಆಗಿ ರನ್ ಆಗುತ್ತೆ. So one place to one place direct, ಅಂದ್ರೆ ಹೆವಿ ಫಾಸ್ಟ್ ಆಗಿ ಹೋಗ್ಬೋದು ವಿತೌಟ್ ಫಾಸ್ಟ್ ಟ್ರಾವೆಲ್ ಯೂಸ್ ಮಾಡ್ದಾನೆ. ನೋಡೋಣ ಯಾವ ತರ ಅಂತ ಅಂತ ಕೇಳಿದೀನಪ್ಪ ನಾನು. ತಪ್ಪಾಗಿದ್ದು ಆಮೇಲೆ ಏನೇನೋ ಮಾತಾಡ್ಬಿಡಿ ಗೈಸ್. ಆಮೇಲೆ ಫಾಸ್ಟ್ ಟ್ರಾವೆಲ್ ಇಲ್ಲೇ ಇದೆ. ಓಕೆ ಓಕೆ ಗೈಸ್, ಬನ್ನಿ ಫೆಂಗ್ಲೋಬ್ನ ತಗೊಂಡು ನಮ್ಮ ಜೋಬಳಿಗೆ ಹಾಕೋಣ. ಎಸ್, ಇಲ್ಲಿದ್ದಾನಲ್ಲ, ಅಟ್ಯಾಕು ಚೆನ್ನಾಗಿದೆ. ಮ್ಯಾಮರಸ್ಟ್ಗಿಂತ ಮ್ಯಾಮರಸ್ಟ್ ಮುನ್ನೂರು, ಇದು ಪರವಾಗಿಲ್ಲ, ಮ್ಯಾಮರಸ್ಟ್ಗಿಂತ ಅಟ್ಯಾಕ್ ಕೊಡುತ್ತೆ. ಸೊ ಇದ್ರ ಸ್ಕಿಲ್ನ ಚೆಕ್ ಮಾಡ್ಬೇಕು, ಏನೇನ್ ಬೇಕಿದಕ್ಕೆ ನೋಡೋಣ. ತಾಳಿ ಅನ್ಲಾಕ್ ಮಾಡ್ಬೋದಾ? ಟೆಕ್ನಾಲಜಿ ಪಾಯಿಂಟ್ ಅಲ್ಲಿ ಏನಾದ್ರು ಇದೆಯಾ? I think ಫೆಂಗ್ಲೋಬ್ ಅನ್ಲಾಕ್ ಮಾಡಿದೀನಿ ಅನ್ಸುತ್ತಲ್ಲ. ಇಲ್ಲ ಇಲ್ಲ ಗೈಸ್, ಮಾಡಿಲ್ಲ. ಏನ್ ಬೇಕಿದಕ್ಕೆ? ಲೀತರ್ ಬೇಕು, ಕ್ಲಾತ್ ಬೇಕು, ಎರಡೇ ಬೇಕಾಗಿರೋದು ಈಗ. Leather cloth, leather cloth, cloth leather important. ಲೀತರ್ಗೆ ಯಾವ ಪ್ರಾಣಿ ಹೊಡಿಬೇಕು? ಹ್ಮ್ ನೋಡೋಣ ಗೈಸ್, ಎಲ್ಲ ಮಾಡ್ಕೊಂಡು ಸಿಗ್ತೀನಿ ನಿಮ್ಗೆ. ಓಕೆ ಗೈಸ್, ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಲೀತರು ಹೆವಿ ಇದೆ ಅನ್ಕೊಂಡಿದ್ದೀನಿ ಗೈಸ್. ನೋಡೋಣ ಒಂದ್ ನಿಮಿಷ. ಓ, ಗನ್ ಪೌಡರ್ ಇದೆ, ಬಟ್ ಇದೊಂದು ವರ್ಕ್ ಹಾಕಿರ್ಲ ಸಮಥಿಂಗ್. ಇನ್ವೆಂಟ್ರಿ ಫುಲ್ಲಾ? ಏನಕ್ಕೆ? ಓ, ಏನಿದು ಬರೀ ಫ್ಲೇಮ್ ಆರ್ಗನ್ಸು ಗಂದು ಯಪ್ಪ. ಇರ್ಲಿ. ಅಯ್ಯ ನೀನ್ ಅಜ್ಜಿ ಬೇಡ ಬಿಡು, ಹೋಗ್ಲಿ. ಓಕೆ, ಹಿಂಗೈಟ್ ಇದೆ, ಹಿಂಗೈಟ್ ನನಗೆ ಬೇಕಾಗುತ್ತೆ. ಓಕೆ ಗೈಸ್, ಒಂದ್ ಕೆಲಸ ಮಾಡೋಣ. ಫಸ್ಟು ಕ್ಲಾತ್ ಬೇಕು. S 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 ಮರ್ತ್ಕೊಂಡೆ. Cloth cloth ಎಷ್ಟಾಗತ್ತೆ ಅಷ್ಟು ಆಗ್ತಾ ಇರ್ಲಿ ಇದು. ಈಗ ಸ್ಯಾಡಲ್ಸ್ಗೆ ಎಲ್ಲ ರೆಡಿ ಇದೆ ಆಲ್ಮೋಸ್ಟ್ ಗೈಸ್. ನನ್ನ ಹತ್ರ ಎಷ್ಟು ಲೀಟರ್ ಇದೆ? ಲೀಟರ್ ಬಂದು ಟ್ವೆಂಟಿ ತ್ರೀ ಇದೆ ಆರಾಮ್ಸೆ. ಇದೊಂದು ಫೈವ್ ಆದ್ರೆ ಸಾಕು ಅನ್ಸುತ್ತಲ್ಲ, I don't know, but ಸಾಕಾಗತ್ತೆ. ಮೂರು ನಾಲ್ಕು ಓ ಐದಾದ್ರು ಸಾಕು. ಏ ಇನ್ನೆಲ್ಲ ಮಾಡ್ಕೊಳ್ಳಿ ಅವರೇ ಗೈಸ್. ಈಗ ನೋಡಂತಳಿ ಸ್ಯಾಡಲ್ಲು ಸಮಥಿಂಗ್ ಲೈಕ್ ಎಷ್ಟೊತ್ತಾಗುತ್ತೆ ಅಂತ. ಆ ಸ್ಯಾಡಲ್ ಸ್ಯಾಡಲ್ ಓ ಇಲ್ಲಿದೆ. ಏನಿಲ್ಲ, ಲೀತರ್ ಇನ್ನೂ ಐದ್ ಬೇಕೇನೋ.
ಸೆಟ್ ಮೂವತ್ತೈದು ಅಂತೆ ಬೇಕಾಗಿರೋದು. ಸ್ಯಾಡಲ್ ಕ್ಲಾತ್ ಬೇಕಾದ್ರೆ ಮಾಡೋಣ, ಕ್ಲಾತ್ ಇಪ್ಪತ್ತಲ್ದವ್ರು ಇಪ್ಪತ್ತೈದು ಮಾಡೋಣ. ಬಟ್ ಓಕೆ ಗೈಸ್, ಲೀತರು ಸ್ಯಾಡಲ್ ಪೂರ್ತಿ ಮಾಡ್ಕೊಂಡೆ ನಿಮಗೆ ಸಿಗ್ತೀನಿ. ನಾನು ಅನ್ಕೊಂಡಿರ್ಲಿಲ್ಲ, ಬಟ್ ಇರ್ಲಿ. ಪೂರ್ತಿ ಏ ಸಿಕ್ತು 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 ಗೈಸ್, ಸ್ಯಾಡಲ್ ಸಿಕ್ತು. ಬಟ್ ಲಕ್ಕಿ ಪ್ಯಾಲ್ ಇದೆ ಗುರು ಇಲ್ಲಿ. ಓಕೆ, ಲೇ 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 ಲಕ್ಕಿ ಪ್ಯಾಲ್ ಇದೆ ಗೈಸ್, ಲಕ್ಕಿ ಪ್ಯಾಲ್ ಇದೆ ಗೈಸ್. ಏ ವಾ ಕಡೆ ಯಾರದು ಗೈಸ್? ಇವ್ ಹೆವಿ ತೊಂದರೆ ಕೊಡ್ತೇವೆ ಲಕ್ಕಿ ಪ್ಯಾಲ್ಸು. ಸೊ ಅದನ್ನ ಹಿಡಿಬೇಕು ಆಕ್ಚುअಲ್ ಆಗಿ. ಏ ಏ ಗೈಸ್, ಇವ್ ಹಿಡಿಯಕ್ಕಾಗಲ್ಲ ಗೈಸ್. ಓಹೋ ಹೋ ಹೋ, ಏನಿದು, ಏನ್ ಯುದ್ಧ ನಡೀತಿದ್ಯೋ ಗೈಸ್? ಬರೀ ನೈನ್ಟೀನ್ ಲೆವೆಲ್, ಬಟ್ ಹೆವಿ ತೊಂದರೆ ಕೊಡ್ತೈತೆ. ಓಕೆ, ಬರಲ್ಲ ಅನ್ಸುತ್ತೆ, ಆಲ್ಮೋಸ್ಟ್ ಚಾನ್ಸ್ ಇಲ್ಲ. ಬರ್ತಾ ಬರುತ್ತಾ ಬರುತ್ತಾ ಬಂದೇ ಬಿಡ್ತಪ್ಪ ಅಯ್ಯಪ್ಪ. ಬಟ್ ಲೀತರ್ ಬೇಕಿತ್ತು, ಇನ್ನು ಎರಡು ಲೀತರ್ ಪ್ಲೀಸ್, ಲೀತರ್ ಪ್ಲೀಸ್. ಇನ್ನು ಮೂರ್ ಬೇಕು, ಇನ್ನು ಎರಡು ಬೇಕು ನನಗೆ. ಓಕೆ ಗೈಸ್, ಅಂತೂ ಇಂತೂ ಎಲ್ಲ ರೆಡಿ ಮಾಡ್ಕೊಂಡ್ ಬಂದೆ ಗೈಸ್. ಅಂತೂ ಇಂತೂ ಫೆಂಗ್ಲೋಪ್ ಸ್ಯಾಡಲ್ ರೆಡಿ ಮಾಡೋಣ. ಓಕೆ, ಸ್ಯಾಡಲ್ ರೆಡಿ ಆಗ ಕೊಟ್ಟಿದ್ದೀನಿ. ಯಾರನ್ನ ಕರೆಯನಪ್ಪ ಫಾಸ್ಟ್ ಕೆಲಸ ಮಾಡೋರು? ನನ್ಗೆ ಈ ನೈಟ್ ಸಿಕ್ಕಿದ್ದು ಸಕ್ಕದಾಗೈತೆ ಮಾತ್ರ, ಫೈಟ್ ಮಾತ್ರ ನೀವು ಕೇಳಂಗಿಲ್ಲ. ನಾವು ಬನ್ನಿ ತೋರಿಸ್ತೀನಿ. ಈಗ ಹೋಗ್ತೀವಲ್ಲ ಟವರ್ ಹುಡಿಕೊಂಡು, ಸೊ ಅಲ್ಲಿ ತೋರಿಸ್ತೀನಿ ಬನ್ನಿ ಇದ್ರ ಯಾವ ತರ ಇದೆ ಅಂತ. ಆಗಪ್ಪ ಬೇಗ ಸ್ಯಾಡಲು. ಅಯ್ಯೋ ಯೋ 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 ದೇವ್ರೆ, ಯಾವ್ದು ಗುರು ಇದು? ಹಾಕ್ ಆಯ್ತು ಗಣಪ. ಬನ್ನಿ ಗೈಸ್, ಸ್ಯಾಡಲ್ಸ್ ನ ರೆಡಿ ಮಾಡಾಯ್ತು. ಬುಲೆಟ್ಸು ಇದೆ ಆಲ್ಮೋಸ್ಟ್. ಈಗ ಒಂದ್ ರೌಂಡ್ ಬುಲೆಟ್ಸ್ ಇದ್ರೆ ಎತ್ತಾಕ್ಬಿಡ್ತೀನಿ. ಓಕೆ, ಹ್ಞೂ ಎಲ್ಲ ರೆಡಿ ಇದೆ ಗುರು, ಬುಲೆಟ್ಸ್ ಎಲ್ಲ ಪೂರ್ತಿ ಕಾಯ ಕತಮ್. ಓಕೆ, ಈಗ ನಾನು ಅನ್ಕೊಂಡಿರೋ ಪ್ರಕಾರ ಮ್ಯಾಪಲ್ಲಿ ಈ ಸೈಡಲ್ಲಿ ಇದೆ ಅದು, ಇಲ್ಲಿಂದ ಮೇಲೆ I think ಅದು ಎಲ್ಲೋ ನೋಡಿದ್ ನೆನಪು. ಸೊ ನೋಡೋಣ ಈಗ ಅದರ ಉಪಯೋಗವೇನಪ್ಪ. ಪೆಂಗಿಲೈಟ್ what man, ಇಲ್ವಾ? ಏ ಇಲ್ಬಾರ. ವಾಹ್ ಚಿಂದಿರೋ ಲೇ ಯಪ್ಪ. ಬನ್ನಿ ಗೈಸ್ ಹೋಗೋಣ, ಯುದ್ಧ ಮಾಡೇ ಬಿಡೋಣ. ಹಸಿವಾಗಿದೆ ಎಲ್ರಿಗೂ. ಓ ಇದು ಕೆವಿ ಹಸಿವಾಗಿದೆ.
ಈಗೆಲ್ಲ ಹೋಗ್ತಾ ಇರೋದು ಬಾಸ್ ಫೈಟ್ ಅಲ್ಲ, ಟವರ್ ಫೈಟ್ಗೆ. ಸೊ ಎಲ್ಲ ಫುಲ್ ಕೂಲ್ ಆಗಿರ್ಬೇಕು ಗೈಸ್ ನೀವೆಲ್ಲ. ಈಗ ಹೋಯ್ತಾ ಇರೋದು ಯಾರು ಹೇಳಿ? BUSY Kannadiga. So ತುಂಬಾ ಸಮಾಧಾನವಾಗಿ ನೋಡ್ಬೇಕು ವಿಡಿಯೋನ. ಇದುವರೆಗೂ ಯಾರು ನೋಡಿದ್ರೆ ಹಂಗೆ ಎಲ್ಲ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಬೇಕು, ಓಕೆನಾ? ಹಾ, ಮಾಡ್ಲೇಬೇಕು ಗೈಸ್. ಗೈಸ್ ಇದು ಸೀರಿಯಸ್ಲಿ ನಾನು ಎಲ್ಲಿಗೆ ಹೋಯ್ತಾ ಇದೀನಿ ಅಂತಾನೆ ಗೊತ್ತಾಯ್ತಿಲ್ಲ ಗೈಸ್. ಸುಮಾರು ಒಂದು ಅರ್ಧ ಗಂಟೆಯಿಂದ ಹುಡುಕ್ತಾ ಇದೀನಪ್ಪ. ಇದ್ಯಾವ್ಯಾವ್ದು ಪ್ಯಾಲ್ ಸಿಗ್ತೈತ್ ಗೈಸ್, ಬರೀ ನಲ್ವತ್ತು ನಲ್ವತ್ತೈದು. ಯಪ್ಪ, ನಾನ್ ನೋಡಿದ್ರೆ ಎಷ್ಟನೇ ನಾನು ಮೂವತ್ತನೇ ಲೆವೆಲ್. ಹ ಇದ್ರಿಂದ ಏನಾದ್ರು ಇರ್ಬೋದಾ ನೋಡೋಣ ಗೈಸ್. ಇದನ್ನ ಮೊಟ್ಟೆ ಎತ್ಕೊಳ್ಳೋಣ. ಓಕೆ ಗೈಸ್, ಇಲ್ಲಿ ನೋಡಿ ಗೈಸ್, ಇಲ್ಲಿ ಪ್ಯಾಲು ಇದು ಯಾವ್ದು ಗೈಸ್ ಇದು ಪ್ಯಾಲ್? ಇದು ರೆಪ್ಟೈರೋ ರೆಪ್ಟೈರೋ ಕ್ರೈಸ್ಟ್. ಓ ಹೆವಿ ಸಿಟ್ಟಲ್ಲ ಐತೆ ಗೈಸ್. ಇದಾ ಇಲ್ಲೊಂದಿದೆ ಆಕ್ಚುअಲ್ ಆಗಿ ಟವರ್ ಇದೆ, ಬಟ್ ಸೀದಾ ಒಂದೇ ಸರಿ ಮೀಕ್ ಹಾರಕ್ಕಾಗಲ್ವಲ್ಲ, ಏನ್ ಮಾಡೋದು? I think ಓ ಓ ಓ ಓ ಓ ಯಾವ ಕತ್ಲೆ ಗುರು ಇದು, ಹೆವಿ ಆಯ್ತು ಇದು ಕತ್ಲೆ. ನನ್ಗೆ ಎಲ್ಲಿ ಹೋಗ್ಬೇಕು ಅಂತಾನೂ ಗೊತ್ತಾಯ್ತಿಲ್ಲ. I think ನನ್ನ ಪ್ರಕಾರ ಅದೇ ಅನ್ಸುತ್ತೆ, ಬಟ್ ಐದು ಸಲ ಆಗ್ಬಿಡ್ತಲ್ಲ ಅಂತ ನೋಡ್ತಾ ಇದೀನಿ ಗೈಸ್. ಓಕೆ ಗೈಸ್, ಇದೇನಾ ಮ್ಯಾಪ್ ತೆಗೆದು ನೋಡೋಣ ತಡ್ರಪ್ಪ. ಎಸ್ ಗೈಸ್, ಕೊನೆಗೂ ಸಿಗ್ತಾವ. ಅಯ್ಯೋ ದೇವ್ರೆ, ಇದನ್ನ ಹುಡುಕೊಂಡು ಎಲ್ಲೆಲ್ಗೆಲ್ಲ ಹೋಗಿದೆ ಗೈಸ್. ಆದ್ರೂನು ಹ ಇದನ್ನ ಹುಡಿಕೊಂಡೆ ಇಷ್ಟು ಮಾಡಿ ಓಡಾಡಿದೀನಲ್ಲ, ಇದನ್ನ ಸಾಯಿಸ್ಬೋದ ನಾನು? ನೋಡೇ ಬಿಡೋಣ. ಸೊ ಈಗ ಫಾಸ್ಟ್ ಟ್ರಾವೆಲ್ ಇಂದ ಹೋಗಿ ಮಲಿಕೊಂಡ್ ಬರೋಣ. ಎಸ್, ಅದು ಒಳ್ಳೆ ಕೆಲಸ. ಫಾಸ್ಟ್ ಟ್ರಾವೆಲ್ ಅಲ್ಲಿ ಹೋಗ್ಬಿಟ್ಟು ಫಸ್ಟು ಬೇಸ್ಗೆ ಹೋಗಿ ನಿದ್ದೆ ಮಾಡಿ ನೀಟಾಗಿ ಪ್ರಿಪೇರ್ ಆಗಿ ಬರೋಣ. ಓಕೆ, ಇಲ್ಲಿ ಏನೇನೋ ಇದೆ ಗೈಸ್ ಇಲ್ಲಿ. ಯಪ್ಪ, ಇದ್ಯಾವ್ದು ಪ್ರಾಣಿ ಗುರು ಇದು? ಕಿಟ್ಸನ್. ಇರ್ಲಿ ಇರ್ಲಿ ಇರ್ಲಿ, ಅವೆಲ್ಲ ಆಮೇಲೆ ನೋಡಕ್ಕಾಗುತ್ತೆ. ಈಗ ಸದ್ಯಕ್ಕೆ ನಡ್ರಪ್ಪ ಬೇಸ್ಕೋಣ. ಲೇ ಹೊಡಿತಿದೆ ಗುರು ಅದು, ಅದಕ್ಕೇನು ಮಾಡ್ಲೇ ಇಲ್ಲ ನಾನು, ಸುಮ್ನೆ ರಿವೆಂಜ್. ಈಗ ಒಳ್ಳೊಳ್ಳೆ ಪ್ಯಾಲ್ಗಳು ಬೇಕು ನನಗೆ, ಪ್ಯಾಲ್ಸು ಬೇಕು. ನೋಡೋಣ ತಾಳಿ, ನನ್ನ ಹತ್ರ ಬೆಸ್ಟು ಪ್ಯಾಲ್ಸ್ ಅಂದ್ರೆ ಏನು I don't know, ಯಾವ ಥರ ಇರುತ್ತೆ ಅಂತಲೂ ಗೊತ್ತಾಯ್ತಿಲ್ಲ ಅದು. ಎಲ್ಲ ಮೂವತ್ತನೇ ಲೆವೆಲ್, ಇಪ್ಪತ್ತೇಳನೇ ಲೆವೆಲ್. ಫೆಂಗ್ಲೋ ಬೇಕಾ? ವಾಟರ್ ಅಟ್ಯಾಕ್ ಮಾತ್ರ, ಇದು ಹೆವಿ ಅಟ್ಯಾಕ್ ಮಾಡಲ್ಲ. ಸೊ ನನಗೆ ವಾಟರ್ ಅಟ್ಯಾಕ್ ಅಂತ ಹೇಳಿದ್ರೆ ಹೆವಿ ಅಟ್ಯಾಕ್ ಮಾಡೋದು ಬೇಕು ನನ್ಗೆ. ಇದು ನಾನೂರು ಅಟ್ಯಾಕ್ ಮಾಡುತ್ತೆ ಗುರು ಇದು. ಉಪ್ಪ, ಇದು ನಾನೂರ ಎಪ್ಪತ್ತು. ಇನ್ನೊಂದ್ ಮಗ ಮಾಡ್ತಾನೆ ಬಟ್ ಅಪರೂಪ. ಆ ಇವೆರಡು ಬೆಂಕಿನೇ. ಬೆಳಗಾಯ್ತು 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 ಏಳು ಓ ಮುದ್ದು ಬೆನಕ, ಎಲ್ಲದಕ್ಕೂ ಊಟ ತಿನ್ಸಿ ಹೋಗೋಣ ಯುದ್ಧಕ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಓಕೆ, ಪೆನ್ ಕಿಂಗು ಆಕ್ಚುಲಿ ಹೆಲ್ಪ್ ಮಾಡ್ತಾನೆ ಅಂತ ಅನ್ಕೊಂಡಿದೀನಿ. ಎರಡ್ ಸಾವಿರದ ಐನೂರ ಎಪ್ಪತ್ತೆರಡು. ಓಕೆ, ಫಸ್ಟು ನನ್ನ ಪಾಯಿಂಟ್ಸ್ ಎಲ್ಲಾನು ಇನ್ಕ್ರೀಸ್ ಮಾಡ್ಕೊಬಿಡ್ತೀನಿ ಗುರು. ಫಸ್ಟ್ ಸ್ಟ್ಯಾಮಿನಾ ಮತ್ತೆ ವೆಯ್ಟ್ ಏನ್ ಬೇಡ. Okay, go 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 go. First ಆ ಕೆಲಸ ಮಾಡೋಕ್ ನನಗೆ ಫ್ರೀ ಅಲೈನ್ಸ್ನ ಹೊಡಿಲೇಬೇಕು ಆಗಿದಾಗ್ಲಿ. Guys, prepare to fight. ಹಂಗೆ ಯಾರ್ಯಾರೆಲ್ಲ ನೋಡ್ತಾ ಇದ್ರಿ ಹಂಗೆ ಲೈಕ್ ಮಾಡಿ. ಇಲ್ಲೇನೇನೋ ಮಿಸ್ಟೇಕ್ ಆಗೈತೆ, ಸೊ ಬೇಜಾರ್ ಮಾಡ್ಕೊಬಿಡಿ. ಓ ಹೋ ಹೋ ಓಹೋ, ಹೆವಿ ಕೋಲ್ಡ್ ಇದು ಗೈಸ್, ಇದು ಹೆವಿ ಕೋಲ್ಡ್ ಇದು. ಈ ಆರ್ಮರ ತಡೀತಿಲ್ಲ. ಓ, ನೀರೊಳಿಕ್ ಹೋದ್ರೆ ಇನ್ನೇನಿಲ್ಲ ಗತಿ. ಓಕೆ, ನಮ್ಗೆ ಹಿಡಿಯೋದೆಲ್ಲ ಬೇಡ ಗೈಸ್, ಯುದ್ಧ ಮಾಡೋಣ. ಹಿಡಿಗಿಡಿ ಎಲ್ಲ ಸೀನ್ ಇಲ್ಲ, ಅದು ಒಡೆದಾಕಿದ್ರು ಒಡೆದಾಕೋಣ ಅಷ್ಟೇ. ಎಲ್ಲಪ್ಪ ಒಳಕ್ ಹೋಗೋದು? ಹತ್ತು ನಿಮಿಷ ಇದೆ time limit. Okay, ready to battle. Yes, ಮೊದಲನೇ ಟವರ್ ಜೊತೆ ಫೈಟ್ ಮಾಡ್ತಾ ಇದೀನಿ. ಯಾವ ತರ ಇರುತ್ತೆ ಗುರು ಇದು ಗೈಸ್, ಯಾವ ತರ ಇರುತ್ತೆ, ಯಾವ ತರ ಇರುತ್ತೆ? ಓ ಏ, ಯಾರ ಇವಳು? ಇದ್ ಯಾವ್ದು ಗೈಸ್ ಇದು? ಏ, ಇದು ಹಿಡ್ದಿದ್ದೀನಲ್ಲ ಇದ ಗೈಸ್, ಇದು ಅದೇನಂತಾರ ಅದನ್ನ, ಅದೇನೋ ಅಂತಾರ ಅಲ್ಲ, ಇದು ಇದು ಹಿಡ್ದಿದ್ದೀನಿ ಇದ ಸಮಥಿಂಗ್. ಓ ಓ ಓ ಓ ಲಿಲ್ಲಿ ವರ್ಸಸ್ ಲೈಲನ್. ಬನ್ನಿ ಬನ್ನಿ ಬನ್ನಿ, ಲಿಲ್ಲಿ ಅಂಡ್ ಲೈಲನ್. ಓಕೆ, ಏ ಲೇ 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 ಲೇ, ಮೊದ್ಲೇ ಡ್ಯಾಮೇಜ್ ಅನ್ನೋ ಲ್ಯಾನಿ ಚಿಪ್ ಉಂಡಾಗುಲ್ಲ, ಇದು ತಿರ್ಗದೇ ಇಲ್ಲ, ಇದು ಚಾನ್ಸೇ ಇಲ್ಲ, ಸತ್ಯ ಅನ್ಕೊಳ್ಳಿ. ಏ ಎಲ್ಲೋಡಿಲ್ಲ, ಅರವತ್ತೇಳು ಸಾವಿರ ಅಲ್ಲ. ಫ್ರೀ ಬ್ಯಾಟಲ್ ಅಂತ ಹೇಳಿದ್ರೆ ನಾನೆಲ್ಲೋ ಕಡಿಮೆ ಇರ್ತಾನೆ ಅನ್ಕೊಂಡಿದ್ದೆ. ಅರವತ್ತೇಳು ಸಾವಿರ ಗೈಸ್. ಹೊಡಿಯಕ್ಕಾದ್ರೂ ಯಾವ ತರ ಸಾಧ್ಯ? ಆ ಲೇ ಸಾಯಿಸಲ.
ಬೇಕಾ?
ಹಾ ಬೇಡ.
ಆರದೊಂದೇ ನನ್ಗಿರೋ ಗತಿ ಗೈಸ್. ನಮ್ಮ ಇಚ್ಚಿನಿ ಅವರು ಹೊಡಿತಿದ್ದಾರೆ. ಸೊ I think ಇದು better to fire attack, better to fire attack, better to fire attack, better to fire attack. ಏ ಏ ಏ ಏ ಬೀಳ್ತವೆ ತಕೋ ಮಗನೇ, ಬೀಳ್ತವೆ. ಪ್ಯಾಲ್ ಏನಿದ್ರು ಹೆಸರು? ಏ ಹೆವಿ, ಇದು ಲೆವೆಲ್ ತ್ರೀ ಐತೆ ಇದು. ಆಕ್ಚುअಲ್ ಆಗಿ ಹೊಡಿಲೇಬೇಕು. ಏ ಎಲ್ಲಿದ್ದೀರಾ? ಬಾರ ಇಲ್ಲಿ ಈ ಕಡೆಗೆ. ಏಯ್ ಓಕೆ ಓಕೆ ಓಕೆ, ನಾನು ಸ್ವಲ್ಪ ಸುಮಾರಾಗಿ ಡ್ಯಾಮೇಜ್ ಕೊಡ್ತಾ ಇದ್ದೀನಿ. ಏಯ್ ನಜ್ಜಿ ಇದ್ರು ಈ ರೀಲೋಡ್ ಆಗೋದೇ ಲೇಟು ಗುರು. ಆರಾಮಾಗಿ ಹೊಡಿಬೋದಾ ಗೈಸ್? ಆಕ್ಚುअಲ್ ಆಗಿ ಇನ್ನೂ ಎಂಟು ನಿಮಿಷ ಐತೆ. ಹಾಕು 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 ಬಡ್ಡೆ ಮಗಂಗ್ ಲಿಲ್ಲಿಗೆ ಹಾಕಿ, ಲಿಲ್ಲಿಗೆ ಹಾಕಿ, ಲೇ ಲಿಲ್ಲಿಗೆ ಹಾಕು. ಏಯ್ ಚಿಂದಿ ಲಿಲ್ಲಿಗೆ ಹಾಕು. ರೇರೆಷ್ಟು ಇದಿರೋದು ನನ್ನ ಹತ್ರ ಆಗಲ್ಲ ಇವನ ಹತ್ರ. ಬೈಲಿ ಈ ಕಡೆ ಹಾಕು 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 ನನ್ನ ಮಗಂಗ್ ಹಾಕು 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 ನನ್ನ ಮಗಂಗ್ ಹಾಕು. ಪೆನ್ಕಿಂಗ್ ನಿನ್ನೆ ನೀನೇ ಇರೋದು, ಹಾಕು ಹೇಳ್ತೀನಿ. ಓ ಹಾಕು ಚಿಂದೆ ಹಾಕು. ಆ ನನ್ನ ಮಗ, ಓ ಸಾರಿ ಹುಡುಗಿ ಗೈಸ್, ಆಗ್ಲಿಂದ ನನ್ ಮಗ ನನ್ ಮಗ ಅಂತ ಇದೀನಿ, ನನ್ ಮಗ ಅಲ್ಲ ಅದು. ಹಾಕು ಹಾಕು ಅವಳಿಗೆ ಹಾಕು. ಏ ಹುಷಾರು ಹುಷಾರು ಹುಷಾರು, ಹೊಡಿಲೇಬೇಕು. ಇನ್ನೂ ಏಳು ನಿಮಿಷ ಆಯ್ತು, ಆರಾಮಾಗಿ ಹೊಡಿಬೋದು, ಆರಾಮಾಗಿ ಹೊಡಿಬೋದು. ಇದು ಲೋಡಿಂಗ್ ಒಂದ್ ಲೇಟ್ ಅಷ್ಟೇ, ಡಬಲ್ ಬರಲು. ಎಕ್ಕು ಚಿಂದಿ ಬೈಲಿ ಲೇ ಪೆನ್ಕಿಂಗ್ಗೆ ಅಟ್ಯಾಕ್ ಮಾಡ್ಬಿಟ್ರು. ಬೈಲ್ ಬೈಲ್ ಬುಷಿ ಬೈಲ್ ಬುಷಿ ಬುಷಿ ಹೋಗು ಬುಷಿ ಹೋಗು. ಓ ಏ ಏ ಏ ಏ ಏಯ್ ನನ್ನೇನ್ ಪೆಕ್ರ ಅನ್ಕೊಬಿಟ್ಟಿದ್ಯಾ ನನ್ನ ಮಗನೇ? ಓಹೋ ಹುಷಾರು ಹುಷಾರು ಬುಷಿ. ಏ ಇದ್ ಲೋಡೇ ಆಗಿಲ್ವೋ? ಶೆಟ್, ಇದ್ ಲೋಡಿಂಗೆ ಕಷ್ಟ ಗುರು. ಹೋಗು ಚಿಂದಿ ಶಾರ್ಟು, ಲೋಡಿಂಗ್ ಲೋಡಿಂಗ್ ಆಗು ಚಿಂದಿ ಶಾರ್ಟೇ. ಹುಷಾರು ಹುಷಾರು, ಒಂದೇ ಏಟು ನಾನು ಸಾಯ್ತೀನಿ ಅಷ್ಟೇನೆ. ಏ ಹುಷಾರು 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 ಹುಷಾರು, ಹುಷಾರಾಗಿ ಆಡಿಸ್ಬೇಕು, ಹುಷಾರಾಗಿ ಆಡಿಸ್ಬೇಕು ಗೈಸ್.
ಒಯ್ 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 ಒಯ್, ಬೆಂಕಿ ಶಾರ್ಟ್ಸ್ಗಳು ಆಕ್ಚುಲಿ. ನಮ್ಮ ಇವನೇ ಸರಿ, ಒಂದೇ ಏಟ್ಗೆ ಉಡೀಸ್ ಮಾಡಾಕ್ತಾನೆ. ಅಂದ್ರೆ ನಮ್ಮ ಪ್ಯಾಲು. ಓಯ್ ಚಿಂದಿ ಕೊಣ ಎಲ್ಲಿದ್ಯೋ ಆಯ್ಕು ನನ್ನ ಮಗಂಗಾಕ್. ಏ ಹಿಡಿಯಕ್ ಟ್ರೈ ಮಾಡೋಣ, ಹಿಡಿಯಕ್ ಆಗಲ್ಲ ಅನ್ಸುತ್ತೆ ಗೈಸ್ ನನ್ಗೆ. ನನ್ನ ರೇಂಜ್ಗೆ ಚಾನ್ಸೇ ಇಲ್ಲ. ಈ ಪ್ಯಾಲ್ ಬರ, ಅಯ್ಯೋ ಲೋಡ್ ಆಗದೆ ಕಷ್ಟ ಗುರು ಇದು. ಏ ಓಡು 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 ಓಡು. ಏ ಬೀಳ್ತು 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 ಬೀಳ್ತು, ಶಾರ್ಟ್ಸ್ ಬೀಳ್ತು ಗೈಸ್. ಓಡ್ಬೇಕು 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 ಓಡ್ಬೇಕು. ಏ ನಮ್ ಪೆನ್ ಕಿಂಗ್ ನಮ್ ಪೆನ್ ಕಿಂಗ್ ನಮ್ ಪೆನ್ ಕಿಂಗ್ ತಕೊ ಮಗನ. ಏಯ್ ಓಡಲೇ, ಇಲ್ಲಿ ಜಾಗನೇ ಇಲ್ಲ ಗೈಸ್. ಇನ್ ಹದಿನೈದು ಸಾವಿರ ನಾನೇ ಗುರು ಇದಾಕ್ತಾ ಇದೀನಿ. ಓಕೆ ಗೈಸ್, ಹುಷಾರು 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 ಹುಷಾರು. ಓಕೆ ನಿಂತ್ಕೋ, ಗುರಿ ತಪ್ತು. ಹೆವಿ ಆಡಿಸ್ಬೋದು, ಹೆವಿ ತಕೋ ಮಗನೇ. ಇನ್ನು ಒಂಬತ್ತು ಸಾವಿರ, ಇನ್ನು ಒಂಬತ್ತು ಸಾವಿರ, ಇನ್ನು ಒಂಬತ್ತು ಸಾವಿರ. ನನ್ನ ಇಷ್ಟ. ಅಯ್ಯಯ್ಯೋ ಇದ್ರಲ್ಲಾಗಲ್ಲ, ಹ್ಮ್ ಹಾ ಇದ್ರಲ್ಲಾಗಲ್ಲ. Okay guys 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 pen king ಬಿಡೋಣ, ಪೆನ್ ಕಿಂಗೆ ಸರಿ ಅನ್ಸುತ್ತೆ ಗೈಸ್ ನನ್ನ ಇಷ್ಟ. ಓ ಓ ಬೆಂಕಿ ಡ್ಯಾಮೇಜ್ ಗುರು ಯಾ ಕನ್. ಏಯ್ ಮಜ್ಜಿ ಲೋಡ್ ಆಗದೆ ಕಷ್ಟ ಗುರು ಗೈಸ್. ಇತ್ ಇದಕ್ಕೋಸ್ಕರ ಇದು ಗೆಲ್ತೀನಿ ಆಲ್ಮೋಸ್ಟ್. ಅಯ್ಯಯ್ಯ ರಾಂಗ್ ಮಿಸೈಲ್ಸ್. ಏಯ್ ಸಿಕ್ಕದೇಡ್ಕೆ ಸಾಯಿಸ್ತದೆ ಇದು. ಹ್ಮ್ ಆಗಲ್ಲ. ಸೊ ಹುಷಾರಾಗಿ ಆಡಿಸ್ಬೇಕು. ಓ ಹೋ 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 ಓ ಓ ಬಾಸ್ ಡಿಫೀಟ್ ಗುರು. ಹಿಡಿಯೋಣ ಅನ್ಕೊಂಡೆ, ಛೇ ಹಿಡಿಯಕ್ ಆಗ್ತಿರ್ಲಿಲ್ಲ ಆಕ್ಚುಯಲ್ ಆಗಿ. ನನ್ನ ಹತ್ರ ಗಿಗಾ ಸ್ಪಿಯರ್ ಬಿಟ್ರೆ ಇದಿಲ್ಲ, ಹೈಪರ್ ಸ್ಪಿಯರ್ ಇಲ್ಲ. ಸೊ ಓಕೆ ಆಕ್ಚುಯಲ್ ಆಗಿ ಬಾಸ್ ನ ಡಿಫೀಟ್ ಮಾಡಿದೀನಿ ಗುರು ಅಂತ ಇತ್ತು. ಇದಕ್ಕೋಸ್ಕರ ಏನಾದ್ರೂ ಲೈಕ್ ಮಾಡಿ. ಯಪ್ಪ ಎಪ್ಪತ್ತಾರು ಸಾವಿರ. ಓ ಮಗನ್, ಓಯ್ ಇದೇ ಟವರ್ ಇದು, ಫಾಸ್ಟ್ ಟ್ರಾವೆಲ್ ಇದು. ಓಕೆ ಬನ್ನಿ, ಫಸ್ಟ್ ಹೋಗಿ ನಾನು ಇದನ್ನ ಓವರ್ ಮೈನಿಂಗ್ ನ ಅನ್ಲಾಕ್ ಮಾಡ್ಬೇಕು. ಏನಕ್ಕಪ್ಪ ಓವರ್ ಮೈನಿಂಗ್ ಅಂದ್ರೆ ಇಲ್ಲಿ ಏನ್ ಮಾಡಕ್ಕೂ ಓವರ್ ಸಿಕ್ತಿಲ್ಲ ನನಗೆ. ಲೀತರ ಸಿಕ್ತಿಲ್ಲ ಇತ್ತೀಚೆಗೆ, ಲೀತರ್ ಬೇಕೀಗ. ನೋಡೋಣ, ಲೀತರ್ಗೆ ಏನಾದ್ರೂ ವ್ಯವಸ್ಥೆ ಮಾಡೋಣ. ಫಸ್ಟ್ ಓವರ್ನ ನೋಡೋಣ.
ಓಕೆ, ಎಲ್ಲಿಡೋದು? ಓಕೆ, ಟೆಕ್ನಾಲಜಿ ಪಾಯಿಂಟ್ ಅಲ್ಲಿ ಎಲ್ಲಿದೆಯಪ್ಪ? ಟೆಕ್ನಾಲಜಿ ಪಾಯಿಂಟ್ ಅಲ್ಲಿ ಎಸ್ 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 ಸಿಕ್ತೋ ಗೈಸ್, ಚಿಂದಿ. ಎಸ್, ಇದಕ್ಕೇನ್ ಬೇಕು ನೋಡೋಣ. ಬಿಲ್ಡ್ ಅಲ್ಲಿ ಇರುತ್ತೆ. ಓಕೆ, ಇಲ್ಲಿದೆ ಪೆಲಾಡಿಯಮ್. ಓಕೆ ಓಕೆ ಓಕೆ, ನಮ್ಮ ಹತ್ರ ಇರ್ಬೇಕು ಅನ್ಸುತ್ತೆ. ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ ಅನ್ಸುತ್ತಲ್ಲ. ಎಸ್, ಇದೆ. ಓಕೆ, ನಮ್ಮ ಸರೌಂಡಿಂಗ್ಸ್ ಇದೇನೆ. ಕಲ್ಲು ಸೊ ಅಲ್ಲಿರೋದ್ರಿಂದ ಇಲ್ಲೇ ಮಾಡೋಣ. ಇದೇನ್ ಮಾಡ್ತೈತಿ ಇದು ಪೆಂಗಿಲೇಟು? ಓಕೆ, ಇಲ್ಲಿ ಎಲ್ಲಿ ಇಡ್ಲಿ? ಇಲ್ಲೇ ಇಡ್ತೀನಿ, ಇಲ್ಲೇ ಇಡ್ತೀನಿ. Okay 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 guys, ಅಂತೂ ಇಂತೂ ಓವರ್ ಮೈನಿಂಗ್ ಓಪನ್ ಮಾಡಿದೀನಿಯಪ್ಪ. ಓಕೆ, ಹ್ಮ್ ಏ ಬರ್ರೋ, ಕೆಲಸ ಮಾಡಿ ಯಪ್ಪ. ಎಸ್ ಗೈಸ್, ಇದಲ್ವಾ ಮೈನಿಂಗ್ ಅಂದ್ರೆ? ನಾನೇನ್ ಮಾಡ್ತಾ ಇದ್ದೀನಿ? ಏ ಬಾರಲೇ, ನೀನ್ ಕೆಲ್ಸದಕ್ಕಲ್ಲ. ಓಕೆ ಗೈಸ್, ಇವತ್ತಿನ ಎಪಿಸೋಡ್ನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇನ್ನೂ ಕ್ರೇಜಿ ಆಗಿರೋದು ಯಾವ್ದಾದ್ರು ನೋಡೋಣ, ಓಕೆನಾ? ಕ್ರೇಜಿ ಅಂತ ಹೇಳಿದ್ರೆ ಆಕ್ಚುಲ್ ಆಗಿ ಗೈಸ್, ಅದು ನಲವತ್ತನೇ ಲೆವೆಲ್ ಪ್ಯಾಲ್ ನೋಡ್ದ ಗೊತ್ತಾ ನಿಮ್ಗಲ್ಲಿ? ಅದ್ ಯಾವ್ದಾದ್ರು ರೈಸನ್ ಕ್ರೈಸ್ಟಲ್ ಅಂತ ಸಮಥಿಂಗ್ ಇತ್ತು ನೋಡಿ ಆ ಇದ್ರ ಹತ್ರ. ಸೊ ಅದನ್ನ ಹೊಡೆಯಕ್ ಟ್ರೈ ಮಾಡೋಣ, ಓಕೆನಾ? ಅದು ಕ್ರೇಜಿ ಆಗೈತೆ ಅನ್ಸುತ್ತೆ ನನ್ ಇಷ್ಟ. ಅದ್ರದ್ದು ಬೆನ್ ಮೇಲೆಲ್ಲ ನೋಡಿದ್ರಲ್ಲ, ಸೊ ಅದನ್ನ ಟ್ರೈ ಮಾಡೋಣ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ. ಸೊ ಯಾರ್ಯಾರೆಲ್ಲ ನೋಡಿದ್ರೆ ಇಷ್ಟೋ ತನಕ ಅವರೆಲ್ಲ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಲೈಕ್ ಮಾಡಿ, ಓಕೆನಾ? ಲೈಕ್ ಮಾಡೋದ್ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ, ಎಲ್ಲದಕ್ಕಿಂತ ಮೊದಲು ಕಮೆಂಟ್ ಮಾಡೋದ್ ಮರಿಬೇಡಿ. ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಎಪಿಸೋಡ್ ಮಾಡೋದಕ್ಕೆ ನಮಗೂ ಒಂಥರ ಕ್ರೇಜಿ ಆಗಿರೋ ಫೀಲಿಂಗ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಕಮೆಂಟ್ ಮಾಡಿ, ಓಕೆನಾ? ಓಕೆ, ಹನಿ ಬಿ ಎಲ್ಲಿದೆ? Okay okay guys, next video ಸಿಗ್ತೀನಿ. Thank you for watching.